ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಹಳ್ಳಿಗೆ ಹೋಗಿದ್ದೀನಿ. ಅದು ನಮ್ಮ ಅಣ್ಣನೂರು, ಅಂದರೆ ಚಿಕ್ಕಮ್ಮನೂರು. ಅಲ್ಲಿ ಹೋಗಿದ್ದೆ. ಅವ್ರದ್ದೊಂದು ರೆಸಾರ್ಟ್ ಇದೆ, ಅದ್ರ ಪರಿಚಯನ ಮಾಡಿಕೊಡೋಣ ಎಲ್ಲರಿಗೂ ಅಂತ ಇಲ್ಲಿ ಬಂದಿದ್ದೀನಿ. ನೋಡಿ, ಇದೇ ಅದು ರೆಸಾರ್ಟ್. ಇಲ್ಲಿ ಮೂರು ಮನೆ ಇದೆ, ಮೂರು ಮನೆ ಇದೆ. ಇಲ್ಲಿ ಕಾಣ್ತಿರೋದು ಊಟದ ಮನೆ ಇದು. ಅದು ಪಕ್ಕದ ಮನೆ ವಾಸದ ಮನೆ, ಎರಡೂ. ಬನ್ನಿ ಒಳಗಡೆ ಹೋಗಿ ಹೇಗಿದೆ ಅಂತ ಸ್ವಲ್ಪ ನೋಡ್ಕೊಂಬರೋಣ, ಆಯಿತಾ? ಇದೆ ಇಲ್ಲಿ ಕಾಣ್ತಾ ಇರೋದು ಊಟದ ಮನೆ ಅಂತ. ಇದ್ರೊಳಗೆ ಹೋಗೋಣ ಈಗ, ಹೇಗೆಲ್ಲ ಇದೆ ಅಂತ ನೋಡೋಣ. ಹೊರಗಡೆ ಹುಲ್ಲೆಲ್ಲ ಹಾಕಿದ್ದಾರೆ ನೋಡಿ ಅಂಗಳದಲ್ಲಿ. ಹಾಗೆ ಹೂವಿನ ಗಿಡ ನೋಡಿ ಇಲ್ಲಿ ಬರೆದಿದ್ದಾರೆ ಜವಣ ಮನೆ ಅಂತ. ಜವಣ ಮನೆ ಅಂದರೆ ಊಟದ ಮನೆ ಅಂತ ನೋಡಿ. ಇದು ಎದುರುಗಡೆ ಬಾಗಿಲು. ಹಾಗೆ ಇದರ ಒಳಗಡೆ ಬಂದ್ವಿ ಇವಾಗ. ನೋಡಿ ಇಲ್ಲಿ ಡೈನಿಂಗ್ ಟೇಬಲ್, ಈ ಡೈನಿಂಗ್ ಹೌದು ಡೈನಿಂಗ್ ಟೇಬಲ್ ಚೇರ್ ಎಲ್ಲ ಹೇಗೆ ಜೋಡಿಸಿಟ್ಟಿದ್ದಾರೆ ನೋಡಿ. ಇಲ್ಲಿ ಕಾಣ್ತಿರೋದು ಕಿಟಕಿ ಅಲ್ಲ, ಬಾಗಿಲು. ಈ ಊಟದ ಮನೆಗೆ ಮೂರು ಕಡೆ ಬಾಗಿಲಿದೆ. ಇವಾಗ ನಾವು ಬಂದಿರೋದು ಮತ್ತು ಇದೊಂದು ಬಾಗಿಲು, ಮತ್ತು ಇನ್ನೊಂದು ಕಡೆ ನಾವೀಗ ಇಲ್ಲಿ ವಿಡಿಯೋ ಮಾಡಿ ಹೊರಗಡೆ ಹೋಗ್ತಾ ಇರಬೇಕಾದ್ರೆ ಒಂದು ಬಾಗಿಲು ಇರುತ್ತೆ, ಕಾಣುತ್ತದೆ ನಿಮಗೆ. ಇದು ಸಂಜೀವಿನಿ ಮ್ಯಾಪ್ ಅಂತ ಹಾಕಿದ್ದಾರೆ ನೋಡಿ ಇಲ್ಲಿ. ಆ ಕಡೆ ಈ ಕಡೆ ಎರಡು ಕಡೆಯೂ ಸಂಜೀವಿನಿ ಮ್ಯಾಪ್ನ ಹಾಕಿದ್ದಾರೆ ಇಲ್ಲಿ. ಹಾಗೆ ನೋಡಿ ಇಲ್ಲಿ ಏನಾದರೂ ನಮಗೆ ಊಟ ಏನಾದರೂ ಬೇಕಂದರೆ ಇಲ್ಲಿ ಗೆಂಟೆನ ಕಟ್ಟಿದ್ದಾರೆ ನೋಡಿ. ಅದು ಗೆಂಟೆನ ಬಾರಿಸಿದ್ರೆ ಆಯಿತು. ಇಲ್ಲಿ ಬಂದು ಅಡುಗೆ ಮನೆಯೊಳಗಿದ್ದವ್ರು ಬಂದು ಏನಂತ ಕೇಳಿದವಾಗ ಇಲ್ಲಿ ಏನು ಬೇಕಂತ ಹೇಳಿದರೆ ಸರ್ವ್ ಆಗುತ್ತೆ, ಸರ್ವ್ ಮಾಡ್ತಾರೆ ಇಲ್ಲಿ. ಹಾಗೆ ಇಲ್ಲಿ ನೋಡಿ ಕನ್ನಡಿ ಮತ್ತು ಇಲ್ಲಿ ಸಿಂಕ್ ಮಾಡಿದ್ದಾರೆ. ಎರಡು ಕಡೆನೂ ಒಂದೇ ಥರ ಸಿಂಕ್ ಮಾಡಿದ್ದಾರೆ, ಆ ಕಡೆ ಈ ಕಡೆ. ಹಾಗೆ ಇದು ಸ್ಟೋರ್ ರೂಮು. ಸ್ಟೋರ್ ರೂಮ್ ಒಳಗೆ ಏನೇನು ಅಂದರೆ ಚಾದರು ಅದು ಇದು ಅಂತ ಎಲ್ಲ ಇಟ್ಟಿರ್ತಾರೆ. ಇಲ್ಲಿ ನೋಡಿ ಇದು ಡಮಾಮ್ ಅಂತ. ಇದು ಅವರು ರಾತ್ರಿ ಕಾರ್ಯಕ್ರಮ ಎಲ್ಲ ಕೊಡಬೇಕಂದ್ರೆ ಅದು ಬೇಕೇ ಆಗಿರುತ್ತೆ.
ಡಮಾಮಿ ಕುಣಿತ ಎಲ್ಲ ಇರುತ್ತೆ ರಾತ್ರಿಗೆ. ಗೆಸ್ಟ್ಗಳಿಗೆ ಡಮಾಮಿ ಕುಣಿತ ಎಲ್ಲ ಮಾಡಿ ತೋರಿಸ್ತಾರೆ. ಇಲ್ಲಿ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ ನೋಡಿ. ಇದು ಮೂರನೇ ಬಾಗಿಲು. ನಾ ಹೇಳಿದ್ದೆ ನಿಮಗೆ ಮೂರು ಬಾಗಿಲಿದೆ ಅಂತ, ಇದು ಮೂರನೇ ಬಾಗಿಲು. ಹಾಗೆ ಹೊರಗಡೆ ಬಂದ ತಕ್ಷಣ ಈ ಕಡೆ ನೋಡಿ, ಇದು ಕಿಚ್ಚನ್ನು
ನಾಳೆ ಒಂದು ದಿವಸ ನಾಳೆ
ಇದು ನೋಡಿ. ಫ್ರಿಜ್ಜು
ಹಾಂ.
ಎಲ್ಲ ಥರನೂ ಇಲ್ಲಿ ರೆಡಿಯಾಗಿರುತ್ತೆ. ಯಾರು ಯಾವಾಗ ಗೆಸ್ಟ್ ಬಂದ್ರೂ ಅವರು ಇಲ್ಲಿ ಅಡುಗೆನ ಮಾಡಿ, ಅವರು ಹೇಳಿದಂಥ ಅಡುಗೆ, ಹೇಳಿರುವಂಥ ಅಡುಗೆ ಅಂತಲೇ ಮಾಡಿ ಕೊಡ್ತಾರೆ
ನಂಗೆ ದೇಶಪಾಂಡೆ ಕೊಟ್ಟಿದ್ದದು, ನಂಗೆ ದೇಶಪಾಂಡೆ
ನೋಡಿ. ಫ್ಯಾನ್ ಇದೆ. ಮತ್ತು ಇಲ್ಲೊಂದು ಬಾಗಿಲಿದೆ, ಇದು ಹೊರಗಡೆ, ಈ ಕಡೆ ಹೊರಗಡೆ ಹೋಗಲಿಕ್ಕೆ ಬಾಗಿಲಿದೆ ಕಿಚನಿಗೆ.
ದೇಶಪಾಂಡೆ ಫೋನ್ ಮಾಡಿ. ನೀ ಕಾರವಾರ ಹೋದ್ರೆ ಎಲ್ಲಿ ಅದು ಆಗ ಎಲ್ಲೋ ಮಾಹಿತಿನಲ್ಲೋ ಎಲ್ಲೋ ಹೋಗಿದ್ರು.
ಹಾಗೆಯೇ ಈ ಕಡೆ ಹೊರಗಡೆ ಬಂದ್ವಿ ನೋಡಿ.
ನಾನು ನೀನು.
ನೋಡಿ ವಾತಾವರಣ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹಾಂ, ಅಪ್ಪ ಹೌದು.
ಇಲ್ಲಿ ವಾಶ್ರೂಮ್ ಹೊರಗಡೆ ಮಾಡಿದ್ದಾರೆ, ಲೋಕಲ್ ವಾಶ್ರೂಮ್ ಅಂತ ಹೊರಗಡೆ ಮಾಡಿದ್ದಾರೆ ನೋಡಿ.
ಮಾತ್ರ.
ಹಾಗೆಯೇ ಇಲ್ಲಿ ನೋಡಿ ತೋಟ, ಸುತ್ತಮುತ್ತ ತೋಟ ಗೆದ್ದೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ
ಚಲೋ ಇತ್ತು. ಆಯ್ತು.
ಹೇಗೆ ಕಾಣುತ್ತೆ ಅಂತ. ಇದು ಮತ್ತೊಂದು ಮನೆ, ಇಲ್ಲೊಂದು ಮನೆ ಇದೆ ಮತ್ತೊಂದು. ಇವಾಗ ನಾವಿಲ್ಲಿ ಇಲ್ಲಿಂದ ಮತ್ತೊಂದು ಮನೆಗೆ ಹೋಗ್ತಾ ಇದ್ದೀವಿ. ಈ ಅಡುಗೆ ಮನೆಯಲ್ಲಿ ಮತ್ತೊಂದು ಸ್ವಲ್ಪ ಅಡುಗೆ ಮನೆ ಬಗ್ಗೆ ನಿಮಗೆ ಮತ್ತೊಂದು ಸ್ವಲ್ಪ ಮಾತಾಡೋದಿದೆ. ಅದು ನಮ್ಮಣ್ಣ ನಿಮಗೆಲ್ಲನೂ ತಿಳಿಸ್ಕೊಡ್ತಾರೆ. ಅವರು ವಿಡಿಯೋ ಮಾಡಿದ್ದೀನಿ ನಾನು, ಆಮೇಲೆ ಹಾಕ್ತೀನಿ. ಇವಾಗ ಫಸ್ಟ್ ಮನೆ ನೋಡ್ಕೊಂಬರೋಣ ಬನ್ನಿ. ಇದು ಅಲ್ಲಿ ಮೇಲಿರೋ ಮನೆ ನಂಬರ್ 1, ನಂಬರ್ 2, 1, ನಂಬರ್ 1, 1, ನಂಬರ್ 2 ಅಂತ. ಇಲ್ಲಿ ನಂಬರ್ 3, ನಂಬರ್ 4 ಇದೆ. ಇದು ನಂಬರ್ 3, ಈ ಸೈಡ್ ಇರೋದು ನಂಬರ್ 4 ಮನೆ ನೋಡಿ. ಇದು ಗುಮಾಟ್ ಅಂತ ಈ ಮನೆ ಹೆಸರು ನೋಡಿ. ಒಳಗಡೆ ಗೆಸ್ಟ್ ಇದ್ದರು, ಇವತ್ತಷ್ಟೇ ಹೋಗಿದ್ದಾರೆ ಗೆಸ್ಟು. ಹಾಗಾಗಿ ಇನ್ನು ಕ್ಲೀನ್ ಮಾಡೋದೆಲ್ಲ ಇದೆ. ನಾನು ಬೆಳಿಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ, ಅವ್ರು ಹೋದ ತಕ್ಷಣವೇ ವಿಡಿಯೋ ಮಾಡ್ತಾಯಿದ್ದೆ. ನನಗೂ ಸ್ವಲ್ಪ ಟೈಮ್ ಕಡಿಮೆನೇ ಇತ್ತಲ್ವ, ಹಾಗಾಗಿ ಅವ್ರು ಹೋದ ತಕ್ಷಣ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಅವರು ಇಲ್ಲಿ ಕ್ಲೀನ್ ಮಾಡೋರಿದ್ದಾರೆ. ಇಲ್ಲಿ ನೋಡಿ ಈ ಕಡೆ ಕಿಟಕಿ ಇದೆ. ಹಾಗೆಯೇ ಇಲ್ಲಿ washroom, bathroom, attach bathroom, geyser ಎಲ್ಲ ಇದೆ. ಯಾವುದಕ್ಕೂ ತೊಂದರೆ ಇಲ್ಲ, ಬಿಸಿ ನೀರಿಗೂ ಯಾವುದಕ್ಕೂ ತೊಂದರೆ ಇಲ್ಲ. ಅಟ್ಯಾಚ್ ಬಾತ್ರೂಮ್ ಇದು. ಬೆಳಗ್ಗಿನ ವಾತಾವರಣ ನೋಡಿ ಹೇಗಿರುತ್ತೆ ಅಂತ ನೋಡಿ.
ಇದು ಬೆಳಗಿನ ವಾತಾವರಣ ನೋಡಿ. ಇವಾಗ ನಾನು ವಿಡಿಯೋ ಮಾಡಿದ್ದೆ ಅಲ್ವಾ, ಅದೇ ರೂಮಿನ ಬಾಲ್ಕನಿಯಲ್ಲಿ, ಹಿಂದ್ಗಡೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಪಕ್ಕ ರೂಮಿಗೂ ಒಂದೊಂದು ಬಾಲ್ಕನಿ ಇದೆ. ಇದು ಅಲ್ಲಿ ಕಾಣ್ತಾ ಇರೋದು ಆ ಮನೆ ಬಾಲ್ಕನಿ, ಇದು ಈ ಮನೆ ನಾನು ಇವಾಗ ತೋರಿಸ್ತಾ ಇರೋ ಬಾಲ್ಕನಿ ರೂಮಿನ ಬಾಲ್ಕನಿ ಇದು. ಎಲ್ಲ ರೂಮನ್ನು ಒಂದೇ ಸೇಮ್ ಇದೆ, ಹಾಗಾಗಿ ನಾನು ಎಲ್ಲನೂ ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ಇಲ್ಲೊಂದು ಲೈಟ್ ಇದೆ, ಸ್ವಲ್ಪ ಕತ್ತಲೆ ಇದೆ ಅಲ್ವಾ ಬೆಳಿಗ್ಗೆ, ಹಾಗಾಗಿ ಸರಿ ಕಾಣಿಸ್ತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ವ್ಯೂ ಕಾಣ್ತಾ ಇದೆ, ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಗಿಡಗಳನ್ನು ನೆಟ್ಟಿದ್ದಾರೆ ನೋಡಿ, ಹೂ ಬಿಟ್ಟಿದೆ, ತೋರಿಸ್ತೀನಿ. ಡಪ್ಪು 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 ಅಂತ. ಇದು ಹೊರಾಂಗಣ. ಇದು ಡಮಾಮಿ ಮತ್ತು ಡಪ್ಪು ಅನ್ನುವಂಥ ಮನೆಯ ಎದುರುಗಡೆ ಅಂಗಳ ಇದು ನೋಡಿ ಹೇಗಿದೆ ಅಂತ. ಇವಾಗ ನಾವು ಈ ಕಡೆಯಿಂದ ಹೋಗಬೇಕು. ಇವಾಗ ಮೇಲಿನ ಮನೆಗೆ ಹೋಗ್ಬೇಕಂದ್ರೆ ಇದೇ ದಾರಿಯಲ್ಲಿ ಹೋಗೋದು. ನೋಡಿ ಹುಲ್ಲನ್ನೆಲ್ಲ ಹೇಗೆ ನೆಟ್ಟಿದ್ದಾರೆ ಅಂತ. ಈ ಮನೆಗೆ ಹೋಗ್ಬೇಕು ನಾವು ಇವಾಗ.
ಎರಡೂ ಕಡೆ ಈ ಥರ ಹೂವಿನ ಪ್ಲಾಟ್ಗಳನ್ನೆಲ್ಲ ಇಟ್ಟಿದ್ದಾರೆ ನೋಡಿ. ಸೋ ಗಿಡದ ಪ್ಲಾಟ್ಗಳು ಇವು. ಹಾಗೆ ಇಲ್ಲಿ ಮೇಲೆ ಬರ್ತಾ ಇಲ್ಲಿ ಗೆಸ್ಟು ಎಲ್ಲ ಬಂದಿದ್ರಲ್ವ, ಹಾಗಾಗಿ ಇಲ್ಲಿ ಕಾರ್ಯಕ್ರಮ ನಡೆದಿತ್ತು. ಹಾಗಾಗಿ ಇಲ್ಲಿ ಎಲೆ ಎಲ್ಲ ಬಿದ್ದಿದೆ ನೋಡಿ. ಇವಾಗ ಇಲ್ಲಿ ಹೊರಗಡೆ ಇದು ಆ ಮನೆಗೆ ಹೇಗೆ ಹೊರಗಡೆ ಬಾಲ್ಕನಿ ಇತ್ತು ಹಾಗೇನೆ ಈ ಕಡೆ ಇದು ಎದುರುಗಡೆ ಮಾಡಿದ್ದಾರೆ ಮುಂದ್ಗಡೆ. ಇದು ನೋಡಿ ಪಿಟ್ಕೊಳ್ಣಿ ಅಂತ ಹೆಸರು, ಪಿಟ್ಕೊಳ್ಣಿ ಇದು ಅಂತ ಹಕ್ಕಿ ಹೆಸರು. ಇದು ಹಕ್ಕಿ ಹೆಸರನ್ನ ಇಟ್ಟಿದ್ದಾರೆ. ಇದು ಕೊಂಕಣಿಯಲ್ಲಿ ಪಿಟ್ಕೊಳ್ಣಿ ಅಂದರೆ ಹಕ್ಕಿ ಹೆಸರು ನೋಡಿ. ಬಾಗಿಲಿಗೆ ಪ್ರತಿಯೊಂದು ಬಾಗಿಲಿಗೂ ಈ ಥರ ಡಿಸೈನ್ನ ಬಿಡಿಸಿದ್ದಾರೆ ನೋಡಿ. ಈ ಥರ ಕಾಲಿಂಗ್ ಬೆಲ್ ಇದೆ. ಹಾಗೇನೆ ಇಲ್ಲಿ
ಸೇಮ್ ಆ ಕೋಣೆ ಹೇಗಿತ್ತೋ ಈ ಕೋಣೆನೂ ಈ ಮನೆಯೂ ಹಾಗೇ ಇದೆ.
ಹಾಗೆ ಇಲ್ಲಿ ನೋಡಿ
ಡಿಫ್ರೆಂಟಾಗೇನೂ ಇಲ್ಲ. ಹಾಗಾಗಿ ಇಷ್ಟು ಸ್ವಲ್ಪನೇ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಮತ್ತೊಂದು ಮನೆಗೆ ಹೋಗೋಣ ಇವಾಗ.
ಡಬಲ್ ಬೆಡ್ರೂಮು. ಹಾಗೆ ಇಲ್ಲೊಂದು ಕನ್ನಡಿ ಇದೆ ನೋಡಿ. ಇದು ಇಲ್ಲಿ ಅಟ್ಯಾಚ್ ಬಾತ್ರೂಮು. ಅಟ್ಯಾಚ್ ಬಾತ್ರೂಮ್ ತುಂಬ ಚೆನ್ನಾಗಿದೆ. ಬಿಸಿನೀರು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಗೀಜರ್ ಎಲ್ಲ ಇದೆ, ಬಿಸಿನೀರಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಇಲ್ಲಿ ಬೆಳಗ್ಗಿನ ವ್ಯೂ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಇದು ಕಿಟಕಿಯಿಂದ ಹೊರಗೆ ನಿಮಗೆ ನಾನು ತೋರಿಸ್ತಾ ಇರೋದು. ಅದೇ ಅಲ್ಲಿ ಕಾಣಿಸ್ತಿರುವಂಥ ಮನೆ, ಅದು ಜವಾಣ ಮನೆ ಅಂತ. ಜವಾಣ ಮನೆ ಅಂದರೆ ಊಟದ ಮನೆ ಅಂತ. ಅಲ್ಲಿ ನಾನು ಫಸ್ಟ್ ಹೋಗಿರೋದೇ ಅಲ್ಲಿ. ಆ ಮನೆ ನಾನು ನಿಮಗೆ ತೋರಿಸಿದ್ದೀನಿ ಆವಾಗಲೇ ನೋಡಿ. ಇದು ಬೆಳಿಗ್ಗೆ ಹೀಗೆ ಕಾಣಿಸುತ್ತೆ.
ಈಗ ಇದು ಮತ್ತೊಂದು ಮನೆ. ಈ ಮನೆ ಹೆಸರು ನೋಡಿ, ಈ ಮನೆ ಹೆಸರು ಕಟಾಕುಯಿ ಅಂತ. ಕಟಾಕುಯಿ ಅಂದ್ರೆ ಹಕ್ಕಿ ಹೆಸರು. ಕಟಾಕುಯಿ ಅಂದರೆ ಕೊಂಕಣಿಯಲ್ಲಿ ಹಕ್ಕಿನ ಕಟಾಕುಯಿ ಅಂತಾರೆ. ನೋಡಿ ಡಿಸೈನ್ ಎಲ್ಲ ಹೇಗೆ ಮಾಡಿದ್ದಾರೆ ಅಂತ. ಅದು ಒಂದು ನಂಬರ್, ರೂಮ್ ನಂಬರ್ 1, ರೂಮ್ ನಂಬರ್ 2. ಇದು ರೂಮ್ ನಂಬರ್ 2 ನೋಡಿ. ಇದ್ರ ಹೆಸರು ಕಟಾಕುಯಿ ಅಂತ. ಇಲ್ಲೂ ಸಹ ಕಾಲಿಂಗ್ ಬೆಲ್ ವ್ಯವಸ್ಥೆನ ಮಾಡಿದ್ದಾರೆ. ಹಾಗೆಯೇ ಇದು ಡಬಲ್ ಬೆಡ್ರೂಮು ಇದೆ ಅಂತ ನೋಡಿ. ತುಂಬ ಚೆನ್ನಾಗಿ. ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಇಬ್ಬರು ನೋಡ್ತಾ ಇದ್ದಾರೆ ನೋಡಿ ನನಗೆ. ಇಬ್ಬರು ಕೂತಿದ್ದಾರೆ ಇಲ್ಲಿ. ಎಲ್ಲ ಮರದ ಚೇರು ಟೇಬಲ್ ಎಲ್ಲ ಮರದ್ದೇನೆ ಮಾಡಿಸಿದ್ದಾರೆ. ಹಾಗೆಯೇ ಈ ಕಡೆ ನೋಡಿ, ಇದು ಇಲ್ಲಿ ಕನ್ನಡಿ ಇದೆ. ಕನ್ನಡಿ ಸೈಡಲ್ಲಿ ಏನಾದರೂ ಇಡಬೇಕಂದ್ರೆ ಈ ಥರ ವ್ಯವಸ್ಥೆನ ಮಾಡಿದ್ದಾರೆ ನೋಡಿ. ಅಟ್ಯಾಚ್ ಬಾತ್ರೂಮ್ ಇದು. ಇಲ್ಲಿನೂ ಸಹ ಬಿಸಿ ನೀರು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಯಾವುದಕ್ಕೂ ಇಲ್ಲಿ ಸೈಡಿಗೆ ನೋಡಿ ಸಿಂಕ್ ಇದೆ. ಇಲ್ಲಿ ಯಾವುದಕ್ಕೂ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲನೂ ರೆಡಿ ಮಾಡಿದ್ದಾರೆ ನೋಡಿ. ಮೇಲೆ ಎಲ್ಲ ಮನೆಗೂ ಮೇಲ್ಗಡೆ ಹೀಗೇನೆ ಇರೋದು ನೋಡಿ. ಇದು ಈ ಕಡೆ ಕಿಟಕಿ ನೋಡಿ ಹೇಗಿದೆ. ಫುಲ್ ಆ ಕಡೆ ಈ ಕಡೆ ಎಲ್ಲ ಕಾಡು, ಹೊಲ ಗೆದ್ದೆ ಎಲ್ಲ ಕಾಣುತ್ತೆ ನೋಡಿ. ತೋಟ, ಹೊಲ ಗೆದ್ದೆ ಇದೇ ಕಾಣುತ್ತೆ. ಇದು ಎದುರುಗಡೆ ಕಿಟಕಿ ನೋಡಿ.
ಹಾಗೆಯೇ ಹೊರಗಡೆ ಬಂದರೆ ನೋಡ್ಬೋದು ನೀವು ಇಲ್ಲಿ ಹೇಗೆ ಕಾಣಿಸ್ತಿದೆ ಅಂತ. ನೇಚರ್ ಮಾತ್ರ ತುಂಬ ಸಖತ್ತಾಗಿದೆ ಇಲ್ಲಿ. ಬಂದರೆ ನಿಮ್ಗೆ ಬೋರ್ ಆಗೋಕ್ಕಂತೂ ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ.
ಯಾವ ರೀತಿ ಅಡುಗೆ ಮಾಡ್ತಾರೋ ಅದೇ ಥರದ ಅಡುಗೆಗಳನ್ನು ಮಾಡ್ತಾರೆ. ಎಲ್ಲ ಪ್ರತಿಯೊಂದು ಮಹಿಳೆಯರೇ ಅಡುಗೆ ಮಾಡುವಂಥದ್ದು, ಸ್ವಸಹಾಯ ಸಂಘದ ಮಹಿಳೆಯರು ಅವರು.
ಎಲ್ಲರೂ ಸಿದ್ದಿ ಸಮುದಾಯದವರೇ ಆಗಿರ್ತಾರೆ.
ಹೌದು, ಸಿದ್ದಿ ಸಮುದಾಯದ ಮಹಿಳೆಯರೇ ಆಗಿರ್ತಾರೆ ಅವರು.
ಹಾಂ, ಹೌದು.
ಎಲ್ಲ ವಿಶೇಷವಾಗಿ ನಾವು ಇಲ್ಲಿ ಕಾಡಿನಲ್ಲಿ ಸಿಗುವಂಥ ಎಲ್ಲ ದವಸ ಧಾನ್ಯ, ಗಡ್ಡೆ ಗೆಣಸು ಅದನ್ನೆಲ್ಲ ಬಳಸ್ಕೊಂಡು ಮಾಡುವಂಥದ್ದು.
ಈ ವಿಶೇಷ ಅಡುಗೆ ಇದು, ಹೌದು.
ಹಾಂ, ಜೊತೆ
ಹಾಂ, ಎಲ್ಲೂ ಸಿಗುದಿಲ್ಲ ಅಂತ, ಯಾವ ಸ್ಟೇಗೆ ಹೋದ್ರೂ ಇಂಥ ಅಡುಗೆ ಸಿಗುದಿಲ್ಲ.
ಚಾನ್ಸ್ ಇಲ್ಲ, ಸಿಗೋದಿಲ್ಲ. ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಪ್ರಕೃತಿದತ್ತವಾಗಿ ಏನು ಸಿಗ್ತದೋ ಅದರಿಂದನೇ ಮಾಡುವಂಥದ್ದು.
ಮಾಡುವಂಥದ್ದು.
ಇಲ್ಲಿ ತರಕಾರಿ ಇರಲಿ, ಯಾವುದೇ ರೀತಿಯ ವಸ್ತುಗಳನ್ನಾದರೂ ಕಾಡಿಂದ ಮತ್ತು ಅಕ್ಕಪಕ್ಕದಲ್ಲಿ ಬೆಳೆದಿರುವಂಥದ್ದನ್ನೇ ಹಾಕಿ ಮಾಡುವಂಥದ್ದು.
ಬೆಳೆದಿರುವಂಥದ್ದು
ಎರಡನೇದು, ಎಲ್ಲ ತಕ್ಷಣ ಅಂದರೆ ಯಾವುದೇ ತಕ್ಷಣಕ್ಕೆ ಅಡುಗೆ ತಯಾರು ಮಾಡಿ ಬಡಿಸುವಂಥದ್ದು.
ಬಡಿಸುವಂಥದ್ದು ಬಿಸಿ ಊಟ, ಬಿಸಿ ಊಟ ತಯಾರಿ.
ಬಿಸಿ ಊಟ, ಬಿಸಿ ಬಿಸಿಯಾಗಿ ತಕ್ಷಣಕ್ಕೆ. ಮತ್ತು ಇಲ್ಲಿ ಎರಡು ಥರದ ಅಡುಗೆಗಳನ್ನು ಮಾಡ್ತಾರೆ, veg, non veg ಎರಡೂ ಇದೆ.
Veg non veg. Veg ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು.
ನಾನ್ ವೆಜ್ಜು. ಅದರಲ್ಲಿ ವಿಶೇಷವಾಗಿ ಇರುವೆ ಚಟ್ನಿ ಕೂಡ ಮಾಡ್ತಾರೆ, ಕೆಂಪು ಇರುವೆ ಚಟ್ನಿ.
ವಿಶೇಷ, ಹೌದು. ಮತ್ತು ಅದ್ರ ಜೊತೆಯಲ್ಲಿ
ಸೆಂಗೋಳಿ ಅಂತ ಹೇಳ್ಬಿಟ್ಟು ಒಂದು ಅಕ್ಕಿ ರೊಟ್ಟಿ ಥರ ಅಕ್ಕಿ ರೊಟ್ಟಿನೂ ಮಾಡ್ತಾರೆ.
ಹಾಂ, ಒಂದು ದೋಸೆ ರೀತಿಯಲ್ಲಿ ಅದು.
ಹಾಂ ಹೌದು.
ಆ ಥರದ ಒಳ್ಳೆಯ ಊಟ ಸಿಗ್ತದೆ, ಸುತ್ತಮುತ್ತ ಒಳ್ಳೆಯ ವಾತಾವರಣ ಇದೆ.
ಹಾಂ.
ಜೊತೇಲಿ ಇಲ್ಲಿ ನೋಡುವಂಥ ಒಂದು ಸುಮಾರು ಫಾಲ್ಸು ಆ ಥರದಲ್ಲಿ ಎಲ್ಲ ಈಗ ಮಧ್ಯ ಸುಮಾರು ಇಲ್ಲಿಂದ ಹೆಚ್ಚು ಕಡಿಮೆ ಒಂದು 20 ಕಿಲೋಮೀಟ್ರ್ ಒಳಗಡೆ ಎಲ್ಲ ಇಲ್ಲಿ ಯಲ್ಲಾಪುರ ತಾಲೂಕಿನ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ಇಲ್ಲಿಂದ 20 ಕಿಲೋಮೀಟ್ರ್ ಅಂತರದಲ್ಲಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡ್ಬೋದು.
ಪ್ರೇಕ್ಷಣಿಕ ಸ್ಥಳ, ಹೌದು. ಹ್ಞೂ ಹ್ಞೂ ಹ್ಞೂ. ನೋಡ್ಬೋದು.
ಉದಾಹರಣೆಗೆ ಹೇಳ್ತೀನಿ, ಜೇನುಕಲ್ಲು.
ಅದನ್ನು ನೀವಾಗೇ ಕರ್ಕೊಂಡು ಹೋಗಿ ತೋರಿಸ್ತೀರಾ?
ಎರಡೂ ಥರ ಇದೆ ಇಲ್ಲಿ.
ಅವ್ರಿಗೆ ಗೊತ್ತಿರಲ್ಲ ಅಲ್ಲ ಹಾಗೆ.
ಜೇನುಕಲ್ಲು ಗುಡ್ಡದಿಂದ ಶುರುವಾಗಿ ಕುಳಿ ಮಾಗೋಡ್ ಫಾಲ್ಸು, ಮಾಗೋಡ್ ಫಾಲ್ಸು, ಕೌಡಿಕೆರೆ ದೇವಸ್ಥಾನ, ನಮ್ಮ ಗ್ರಾಮ ದೇವಿ ದೇವಸ್ಥಾನ.
ಹಾಂ. ಹೌದು. ಹ್ಞೂ ಹ್ಞೂ. ಹೌದು.
ಇಲ್ಲಿಂದ 1 ಕಿಲೋಮೀಟ್ರ್ ಅಂತರದಲ್ಲಿ ಒಂದು ಲಕ್ಷ್ಮೀ ನರಸಿಂಹ ಅಂತ ಗ್ರಾಮ ದೇವರಿದೆ.
ಹಾಂ ಹಾಂ ಹಾಂ.
ಆ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿಂದ 3 ಕಿಲೋಮೀಟ್ರ್ ದೂರದಲ್ಲಿ ಹತ್ಗಾರ್ ಅಂತ ಒಂದು ಫಾಲ್ಸ್ ಇದೆ, ಅದು ಕೂಡ ವೀಕ್ಷಿಸ್ಬೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಜೊತೇಲಿ ಸಾತೋಡಿ ಫಾಲ್ಸ್ ಕೂಡ ಇಲ್ಲಿಂದ 16-17 ಕಿಲೋಮೀಟ್ರ್ ಒಳಗಡೆ ಬರ್ತದೆ.
ಕಿಲೋಮೀಟ್ರ್, ಹೌದು. ಹ್ಞೂ
ಆ ರೀತಿಯಾಗಿ ಇಲ್ಲಿ ಒಂದು ವಾಸ್ತವ್ಯ ಹೊಂದಿದ್ರೆ ಎಲ್ಲ ರೀತಿಯ, ಮತ್ತು ಇಲ್ಲಿ ಸಂಜೆ ಟೈಮಲ್ಲಿ ನಮ್ಮ ಬುಡಕಟ್ಟು ಸಾಂಪ್ರದಾಯಿಕವಾಗಿ ಮಾಡುವಂಥ ದಮಾಮಿ ನೃತ್ಯ ಮತ್ತು ಫೈರ್ ಕ್ಯಾಂಪು, ಈ ಥರದ ಎಲ್ಲ ಚಟುವಟಿಕೆಗಳನ್ನು ಮಾಡ್ತೀವಿ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಬೆಳಗ್ಗೆ ಬೆಳಗ್ಗೆ ಈಗ nature walk, bird watching, trekking, ಈ ಥರದ ಎಲ್ಲ ಆ್ಯಕ್ಟಿವಿಟೀಸ್ ಕೂಡ ಸಿಗ್ತದೆ.
ಹ್ಞೂ ಹ್ಞೂ. ಹೌದು.
ಆ ಥರ.
ಮತ್ತು ಇಲ್ಲಿ ಏನಂತಂದರೆ, ನಾನು ಇಷ್ಟು ಮೂರು ಮನೆನ ಈಗ ನಾನು ತಿರ್ಗಾಡ್ಕೊಂಬಂದೆ, ಎಲ್ಲೂ ನಂಗೆ ಸಹ TV ಕಾಣಲಿಲ್ಲ.
ಹ್ಞೂ.
ಇಲ್ಲಿ ಮನೋರಂಜನೆ ಅಂತ ಕೊಡೋದಿದ್ದು ನೀವು ಡಮಾಮಿ ಕುಣಿತ ಹೀಗೆ ನಿಮ್ಮ ನಿಮ್ಮ ಅಂದರೆ ಸಿದ್ದಿ ಜನಾಂಗದ ನಮ್ಮ ಸಿದ್ದಿ ಜನಾಂಗದಲ್ಲಿ ಯಾವ್ಯಾವ ಥರ ಕಾರ್ಯಕ್ರಮ ಕೊಡ್ಲಿಕ್ಕೆ ಸಾಧ್ಯನೋ ಆ ಥರ ಕಾರ್ಯಕ್ರಮದಿಂದ ನೀವು ಮನೋರಂಜಿಸ್ತೀರಿ.
ಹೌದು ಹೌದು ಹೌದೌದೌದು.
ಹೌದು. ಹ್ಞೂ.
ಏನಂತಂದರೆ ಎಲ್ಲ ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ಊಟ, ನಾಟಿ ಔಷಧಿ, ಈ ಥರದ ಎಲ್ಲ ವಿಚಾರಗಳು ಇಲ್ಲಿ ನಿಮಗೆ ಕಾಣ ಸಿಗ್ತವೆ.
ಹೌದು
ಜೊತೆಯಲ್ಲಿ ಅದನ್ನು
ಹೌದು. ಹ್ಞೂ.
ಉಪಯೋಗಕ್ಕೂ ಬಳಸ್ಕೊಬೋದು ಕೂಡ.
ಬಳಸ್ಕೋಬೋದು ಕೂಡ, ಹೌದು.
ಈ ಥರ.
ನಿನ್ನೆ ನಾನು ಇಲ್ಲಿ ಬಂದವಾಗ ಅತ್ತಿಗೆ ಒಂದು ಕಷಾಯ ಮಾಡಿಕೊಟ್ಟಿದ್ರು ನನಗೆ, ತುಂಬ ಅಂದ್ರೆ ತುಂಬಾ ಟೇಸ್ಟಿಯಾಗಿತ್ತು. ಆ ಕಷಾಯದ ಬೇರಿನ ಹೆಸರು ಏನಾದರೂ ನಿಮ್ಗೆ ಗೊತ್ತಿದೆಯಾ?
ಇಲ್ಲಿ ಸುಮಾರಾಗಿ 4-5 ಥರದ ಬೇರು ಮತ್ತು ಎಲೆಗಳನ್ನು ಬಳಸ್ಕೊಂಡು ಕಷಾಯವನ್ನು ತಯಾರು ಮಾಡ್ತಾರೆ.
ಹೌದು ಹೌದು.
ಒಂದನೇದಾಗಿ ನನಗೆ ಗೊತ್ತಿರೋ ಪ್ರಕಾರ ಹಾಲು ಬೇರು ಅಂತ ಬರ್ತದೆ.
ಹಾಂ ಹಾಂ ಹಾಂ.
ಆನಂತರ ಹಾಲು ಬೇರಿಂದು ಕಷಾಯ.
ನಿನ್ನೆ ಮಾಡಿರೋದು ಅದು ಹಾಲು ಬೇರೆ ಅನಿಸುತ್ತೆ.
ಹೌದು ಹೌದು.
ಹೌದು, ತುಂಬ ಚೆನ್ನಾಗಿತ್ತು. ಹೌದು. ಹ್ಞೂ.
ಕಾಡಲ್ಲಿ ಸಿಗುವಂಥ ಹಲವಾರು ಬೇರಿಂದು ಕಷಾಯ, ಅದು ಆರೋಗ್ಯಕ್ಕೆ ತುಂಬ ಅನುಕೂಲ.
ಹೌದು
ಈಗ ಮಳೆಗಾಲದ ಟೈಮಲ್ಲಿ ನೆಗಡಿ, ಈ ಥರ ಮತ್ತು ಗ್ಯಾಸ್ಟ್ರಿಕ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಆ ನಂತರದಲ್ಲಿ ತಲೆನೋವು, ತಲೆ ಸುತ್ತು ಬರುವಂಥದ್ದು, ಆ ಎಲ್ಲ ತರಹದ ಒಂದಿಷ್ಟು ರೋಗಗಳಿಗೂ ಕೂಡ ಈ ಕಷಾಯಗಳು ಒಳ್ಳೆಯ ರಾಮಬಾಣ ಅಂತ ಹೇಳ್ಬೋದು.
ಹೌದು ಹೌದು. ಹಾಂ. ಹ್ಞೂ. ಹೌದೌದು.
ಆ ಥರ ಎಲ್ಲ ರೀತಿಯ
ಔಷಧಿ ಗಿಡಗಳು
ಗಿಡಗಳನ್ನು, ಔಷಧಿಗಳನ್ನು ಉಪಯೋಗಿಸಿ.
ನ್ಯಾಚುರಲ್ ಆಗಿ ಸಿಗುವಂಥದ್ದು, ನಾವು ನೆಟ್ಟು ಮಾಡೋದಕ್ಕಿಂತ ಕಾಡಲ್ಲಿ.
ಹೌದೌದು, ಹೌದು, ಕಾಡಲ್ಲಿ ಸಿಗುವಂಥದ್ದೇ.
ಹೌದು ಹೌದು.
ನಮ್ಮ ಪೂರ್ವಜರು ಅದನ್ನು ಎಲ್ಲ ಹೇಳ್ಕೊಟ್ಟಿದ್ದಿದೆ.
ಹಾಂ
ಅದು ನಮ್ಮ ಜನಾಂಗಕ್ಕೂ ಸುಮಾರಾಗಿ ಗೊತ್ತಿದೆ.
ಹಾಂ.
ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಅದನ್ನು ತಯಾರು ಮಾಡ್ತಾರೆ.
ಈ ರೀತಿಯಲ್ಲಿ ಬಳಸುವ, ಹೌದು.
ಹಾಗಾಗಿ ಎಲ್ಲ ದೃಷ್ಟಿಯಲ್ಲೂ, ಆರೋಗ್ಯದ ದೃಷ್ಟಿಯಲ್ಲಿ ಇಲ್ಲಿ ವಾತಾವರಣ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಹೌದು.
ಒಟ್ಟಾರೆ ಹೇಳ್ಬೇಕಂದ್ರೆ ನೀವು ಎಲ್ಲ ರೀತಿಯ ಒಂದು ನಿಜವಾದ ನೈಸರ್ಗಿಕ ಒಂದು ಅನುಭವವನ್ನು ಹೊಂದ್ಕೊಂಡು ಹೋಗ್ಬೇಕಂತಂದ್ರೆ ಅವಶ್ಯವಾಗಿ ಇಲ್ಲಿ ಭೇಟಿ ಮಾಡಿ ಅಂತ ಹೇಳ್ತೀನಿ.
ಒಂದು ಸಲ ಇಲ್ಲಿ ಭೇಟಿ ಮಾಡಲೇಬೇಕು, ಭೇಟಿ ಮಾಡಬೇಕು. ಹೌದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ವಾತಾವರಣ ಎಲ್ಲ, ತುಂಬ ಜನರಿಗೆ ಹಿಡಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅದೇ ನಾನು ಒಟ್ಟಾರೆಯಾಗಿ ಕೇಳ್ತಿರೋದು ಅದನ್ನೇ.
ಹೌದು.
ಒಂದು ವಿಶೇಷ ಏನಂತಂದರೆ ಮಹಿಳೆಯರು ಸೇರಿಕೊಂಡು ನಡೆಸ್ಕೊಂಡು ಹೋಗ್ತಿರುವಂಥ ಒಂದು ವ್ಯವಸ್ಥೆ ಜೊತೆಲಿ
ಹ್ಞೂ ಹ್ಞೂ. ವ್ಯವಸ್ಥೆ, ಹೌದು.
ಬುಡಕಟ್ಟು ಈ ಸಾಂಪ್ರದಾಯಿಕವಾಗಿ ಸಿಗುವಂಥ ಊಟೋಪಚಾರ ಜೊತೆಲಿ ಸುತ್ತಲೂ ಇರುವಂಥ ಅರಣ್ಯ ಪ್ರದೇಶ ಜೊತೆಲಿ ಒಳ್ಳೊಳ್ಳೆಯ ವೀಕ್ಷಣೆಯ ಪ್ರೇಕ್ಷಣೀಯ ಸ್ಥಳಗಳು ಮತ್ತು ಪ್ರಶಾಂತ ವಾತಾವರಣ ಎಲ್ಲನೂ, ಹಕ್ಕಿ ಪಕ್ಷಿ ಪ್ರಾಣಿ ಎಲ್ಲನೂ ನೋಡ್ಬೋದು.
ಹ್ಞೂ ಹೌದು. ಹಾಂ ಹೌದು. ನೋಡ್ಬೋದು.
ಈ ತರಹ ಒಂದು ಒಳ್ಳೆಯ ಅವಕಾಶ ಇದೆ.
ಅವಕಾಶ ಇದೆ, ಹೌದು. ತುಂಬ ಚೆನ್ನಾಗಿದೆ ಸ್ಟೇ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಗೆ ಇಲ್ಲಿ ಬಂದರೆ ಬೇಜಾರು ಬರುತ್ತೆ ಅನ್ನುವಂಥದ್ದು ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ನಿಮ್ಗೆ ಟೈಮ್ ಸಾಕಾಗಲ್ಲ ಇಲ್ಲಿ ಬಂದರೆ, ಅಲ್ವಾ ಅಣ್ಣ?
ನಮಸ್ಕಾರ.
ಹಾಂ.
ಹಾಗೆಯೇ ಇಲ್ಲಿ ನೋಡಿ, ಗ್ರೈಂಡರ್ ಇದೆ ಅಲ್ವಾ, ಈ ಗ್ರೈಂಡರು ಅಡುಗೆ ಮಾಡೋಕ್ಕಷ್ಟೇ ಅಲ್ಲ, ಇದರಲ್ಲಿ ಎಲ್ಲ ಥರದ ಪ್ರಾಡಕ್ಟ್ಗಳನ್ನೆಲ್ಲ ರೆಡಿ ಮಾಡ್ತಾರೆ. ನುರ್ಗುಲುಳಿ ಅಂದರೆ ಕೋಕಮ್ ಬೀಜದಿಂದ ಎಣ್ಣೆನ ತೆಗೆದುಬಿಟ್ಟು ಅದರಿಂದ ಪ್ರಾಡಕ್ಟ್ಗಳನ್ನೆಲ್ಲ ಮಾಡಿ ಮಾರ್ತಾರೆ ನೋಡಿ. ಇಲ್ಲಿದೆ ನೋಡಿ, ಕೊಕೊಮ್ ಬೀಜದ ಎಣ್ಣೆ ಇದು. ಇದರಿಂದ ತುಂಬ ಥರ ನಾನಾ ರೀತಿಯ ಪ್ರಾಡಕ್ಟ್ಗಳನ್ನೆಲ್ಲ ಮಾಡಿ ಇವರು ಮಾರಾಟ ಮಾಡ್ತಾರೆ. ಹಾಗೆಯೇ ಇಲ್ಲಿ ಹಳ್ಳಿಯಲ್ಲಿ ಅಂದರೆ ಕಾಡು ಜೇನು, ಜೇನು ಸಿಗುತ್ತೆ, ಜೇನುತುಪ್ಪ,
ನುರುಗುಲೆಣ್ಣೆ, ನುರುಗುಲು ಬೀಜದ ಎಣ್ಣೆ ಇದು. ನುರುಗುಲು ಬೀಜದ
ನಾಟಿ ಕೋಳಿ ಇದೆಲ್ಲ ಇಲ್ಲಿನ ಸಿಗುವಂಥದ್ದು.
ಎಣ್ಣೆ ಮತ್ತು ನಾನಾ ರೀತಿಯ
ಮತ್ತು ಇಲ್ಲಿ ಉಪ್ಪಂಗಿ ಹಣ್ಣು ಅಂತ ಒಂದು ಸಿಗುತ್ತೆ, ಅದನ್ನು ಕೂಡ ಇದೇ ರೀತಿಯಲ್ಲಿ ಎಣ್ಣೆನ ತೆಗೆದುಬಿಟ್ಟು ಬೇರೆ ಬೇರೆ ಥರ ಪ್ರಾಡಕ್ಟನ್ನು ರೆಡಿ ಮಾಡ್ತಾರೆ.
ದ್ರವಗಳನ್ನು ಸೇರಿ ಮಾಡಿರುವಂಥ.
ಹಾಗೆ ಎಣ್ಣೆ ಅಡುಗೆಗೂ ಉಪಯೋಗಿಸ್ತಾರೆ. ತುಂಬ ಹೆಲ್ತಿಯಾಗಿರುವಂಥ ಒಂದು ಎಣ್ಣೆ ಅಂತ ಹೇಳ್ಬೋದು. ಇದೆಲ್ಲ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಇಷ್ಟೇ ಹೇಳಿ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೊನೆಯವರೆಗೂ ವಿಡಿಯೋ ನೋಡಿರಿ, ನೋಡಿದ್ದಕ್ಕೆ ಧನ್ಯವಾದ, ನೋಡಿದವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Bye bye.